ಹೇಳ್ಯಾರ. ಇಲ್ಲಿ ಜ್ಞಾನ ಜಗಳದ ಹಂಗಂತೇಳಿ ಯಾರು ಹೊಡೆದಾಡಲ್ಲ, ಯಾರು ತಲೆ ಕೆಡಿಸ್ಬೇಡ್ರಿ. ನೀವು ಹುರಿನೂ ಹಾಕ್ಲಕ್ ಹೋಗ್ಬೇಡ್ರಿ, ನಿಮ್ ಹುರಿಗೆ ನಾವು ತಲೆ ಕೆಡ್ಸೋಳಲ್ಲ. ಇರ್ಲಿ, ನೀವು ಕೇಳೋ ಪ್ರಶ್ನೆ ಇನ್ನೊಮ್ಮೆ ಹೇಳ್ಬೇಕು ದೈವಗ. ಆಮೇಲೆ ಇವು ನಮಗಂತ ಗೊತ್ತ, ಇವ್ರಿಗಂತ ಗೊತ್ತದ, ಮಾಸ್ತರ್ಗ ಗೊತ್ತದ, ನಿಮಗೂ ಗೊತ್ತದ. ಏನ್ ಮಾತಾಡ್ತೀರ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಅವ್ರು ನಿಮಗ್ ಮಾತಾಡಿ ಕೊಡಲಾಗ್ಯಾರ. ನಿಮ್ಮ ಏನ್ ಪ್ರಶ್ನೆ ಹೇಳ್ರಿ, ಯಾವ ಪ್ರಶ್ನೆಗೆ ಇವ್ರು ಜೀವಮಾನ ಇರುತ್ತನ ಈ ಈ ಕಂಡಕ್ಟರ್ ಮಾಸ್ತರ್ ಸಂಗಮೇಶ್ ಮಾಸ್ತರ್ ಹೇಳ್ಬೇಕು ಅನ್ನೋದು ಇನ್ನೊಂದ್ಸಲ ದೈವಕ್ಕೆ ಹೇಳ್ರಿ, ಇವ್ರಿಗೆ ಬೇಡ, ದೈವಕ್ಕೆ ಹೇಳ್ರಿ.
ಇಲ್ಲೇ ನಿಂದ್ರಿ ಸರ್ ನೀವು ದಯವಿಟ್ಟು. ಏನು ಪ್ರಶ್ನೆ ಆಗಿತ್ತಂದ್ರ, ಆ ಅಕ್ಕ ನೇಳ ಮಾಯವ್ವ.
ಹೌದು.
ಬೀರದೇವರು ಬಾಳ ಬ್ರಹ್ಮದೇವರ ಕಂದ ಶಿವರಾಮದೇವಿ ಶಿಟ್ಟ ಕಳಿವಿನ ಕನ್ಯಾಕಾಮನೆ ಭಾಗ್ಯ ಬಂಕನ ತಂಡದು ನನ್ನಪ್ಪ ಲಿಂಗ ಬೀರದೇವರ.
ಹೌದು.
ಲಿಂಗ ಬೀರದೇವರಿಗ ಅಕ್ಕ ನೇಳ ಮಾಯ ನೋಡ್ದ ಹಸಿರಂಗಿಯನ್ನು ತಂದು ಬೀರದೇವರು ಉಡಿಸಿದಳು.
ಹೌದು.
ಆ ಹಸಿರಂಗಿ ನೇದಿರ್ತಕ್ಕಂತ ನೇಕಾರನ ಹೆಸರೇನು ತಗೊಂಡು ಕೇಳೀನಿ.
ಹಾ.
ಯಾಕ್ರಿ?
ಹೌದು.
ಓಕೆ ರೀ. ಅವ್ರ ಏನ್ ಹೇಳ್ಯಾರ? ಸಿಂಪಿಗೇರಿ ಬಸಣ್ಣ ಭೀಮಣ್ಣ ಹೇಳಿದ್ರಿ. ಓಕೆ ರೀ ಸರ್.
ನೇಕಾರ ನೇಕಾರ ಅಂದಿಲ್ರಿ ನೀವು, ಟೇಲರ್ ಅಂದಿರಿ.
ಟೇಲರ್ ಟೇಲರ್ ಅದೇ ಹೊಲ್ದ tailor tailor hmm tailor tailor okay okay tailor ರೀ sir.
ಹಾ, ಇಲ್ಲ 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 ಇಲ್ಲ, ಅದು ಗೊತ್ತಿರ್ಬೇಕು. ಹಾ, ಆ ಬೀರ್ದವ್ರಿಗೆ ಹಸರಂಗ ಹಸರಂಗಿ ಹೊಲಸತಕ್ಕಂತ ಟೇಲರ್ ಯಾರು?
Tailor tailor tailor
ಇವ ನಮ್ಮ ಹುಡುಗ ಹಿಂದ ಟೇಲರ್ ತಂದ ಹೊರ ಟೇಲರ್ ನಾವಂತಾರೆ.
ಹಾ ಟೇಲರ್ ಟೇಲರ್ ಹಾ ಹಾ ಇದಕ್ಕೆ ನೀವು ನೀವು ಮಾತಾಡಿದಾರ ಸರ್, ಅವ್ರ ಕೈ ಕೊಡ್ರಿ.
ಹಾ, ಇಲ್ಲ,
ನೀವು ಗಾಯಕರು ನಮ್ಮ ಕಡೆ ಬರಬೇಡ್ರಿ.
ನಾ ಮಾತಾಡಲ್ರಿ.
ನೀವು ಏನು ನೀವು ಏನೋ ಮಾತಾಡಬೇಡ್ರಿ ಸರ್, ನೀವು ಬಿಟ್ಟು ಬಿಡ್ರಿ.
ಒಂದ್ ನಿಮಿಷ ಒಂದ್ ಸೆಕೆಂಡ್ ತಡ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ನೀವು ಒಟ್ಟ ಮೈಕಿ ಹಿಡಿಬೇಡ್ರಿ ಸರ. ನಾವು ನೋಡ್ರಿ ನಿಮ್ಗೆ ಒಂದ್ ಮಾತೆ, ನಿಮ್ಗ ಒಂದು ಸ್ಥಾನ ಕೊಟ್ಟೈತಿ, ಅಲ್ಲೇ ಉಳ್ಕೋಬೇಕ. ನೀವು ಏನೋ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರ ಕೈ ಕೊಡ್ರಿ, ಅವ್ರು ಮಾತಾಡ್ಲಿ
ಸುಮ್ಮನೆ ಒಂಜರ ನಾ ಮಾತಾಡಲ್ರಿ.
ಸರ್. ಸರ, ನಾನ್ ನಿಮಗೊಂದು ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳ್ಕೊತ, ದೈವಿಕ ಅಲ್ಲ ಸರ, ನಾವ್ ಒಂದ್ ಮಾತು ಹೇಳ್ತೀನಿ.
ನಿಮಗೆ ಹೇಳತ್ತಿಲ್ಲ, ದೈವಿಕ ಮಾತಾಡತ್ತೀನಿ. ದೈವಿಕ ನಿಮಗೆ
ಆಚೆ ಕಡೆ ಮಾಸ್ತರ್ ಮೈಕ್ ತೊಗೊಂಡಾರಿಲ್ರಿ, ಮೈಕ್ ತೊಗೊಂಡಾರಿಲ್ಲ ಹೇಳ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಲ್ಲ. ನಾ ಏನು ಮಾತಾಡಿಲ್ಲ, ನಿಮಗೆ ಹೇಳತ್ತೆ, ನಿಮಗೆ ಹೇಳತ್ ನಮ್ ದೈವ ತಿಳಿಯಲಿಲ್ಲ.
ಆ ಸರ್, ನೀವೇನ್ ಹೇಳತ್ ಪ್ರಶ್ನೆ ಏನಂದ್ರೆ ಹೇಳಿನಿಲ್ರಿ.
ಮೂರ್ ಸಲ ಹೇಳ್ಬೇಕು.
ನೀವು ದೈವಿಕ ಅಲ್ರಿ, ನಾ ಇನ್ನೂ ಹತ್ತು ಸರಿ ಹೇಳ್ತೀನಿ ದೈವಕ್ಕ, ನೂರ್ ಸರಿ ಹೇಳ್ತೀನಿ, ನೀವು ಕೇಳಬ್ಯಾಡ್ರಿ.
ಹಾ ಹೇಳ್ರಿ, ಹಾ ಹೇಳ್ರಿ.
ಆ ಮಾಸ್ತರ್ ಅದ ನನಗದ. ನೀವೇನ ನಿಮ್ಮ ನಮ್ಮ ಗಾಯಕ ನಿಮಗೆ ಏನಾರ ಅಂದಾರೇನ್ರಿ? ಇಲ್ಲ. ಆ ಮಾಸ್ತರ್ ನನಗೆ ಹತ್ತು ಕೇಳಿ, ನಾ ಅವ್ನಿಗೆ ಕೇಳ್ತೀನಿ. ಬರ್ತಿತ್ತು ಬರ್ತಾ ಇರ್ಲಿಕ್ಕಿಲ್ಲಪ್ಪ, ನನಗೆ ಹಿಂಗಾದ ಹೇಳ್ತೀವಿ. ಹಾ ಮಾತಾಡ್ರಿ.
ನೋಡ್ರಿ, ಬೀರ್ ದೇವರ ಅಂಗಿ ಒಂದು ಪ್ರಶ್ನೆ ಕೇಳಿರಿ. ಬೀರ್ದೇವ್ರ ಅಂಗಿ ಬದಲ್ದಾಗ ಪುರಾಣದಾಗ ಕೆಲವೊಂದು ಪುರಾಣಕಾರ ಏನ್ ಬರ್ತಾರ, ಬಸಪ್ಪನು ಟೇಲರ್ ಹೊಲ್ದ ಅಂತೇಳಿ ಒಬ್ಬ ಪುರಾಣದಾಗ ಅದಾವ. ಮತ್ತು ಹುಲಜಂತಿ ಮಠ ಮನೆಯವ್ರು ಏನ್ ಹೇಳ್ತಾರ, ಯಾವ ಟೇಲರ್ ಇಲ್ಲ, ಯಾರು ಹೊಲಿಸಿಲ್ಲ, ಅದನ್ನ ಮಾಯಕ್ಕನೇ ಹಸ್ತ ತಾನು ಹಸ್ತದಿಂದ ಹೊಲ್ದಾಳ ಅಂತ ಹೇಳಿ ಇದು ಹುಲಜಂತಿ ಶಾಖದವ್ರು ಹೇಳ್ತಾರ.
ಆಯ್ತ್ರಿ, ಮುಗಿತ್ರಿ.
ಹಾ, ಮುಗೀತು.
ಹಾ ಓಕೆ. ಹಾ ನಿಮ್ಮ ಹುಲಿಜಂತಿ ಅವ್ರು ಹೇಳಿದ್ರು ಓಕೆನಾ? ಆ ನಿಮಗೊಂದು ಮಾತು ಕೇಳ್ತೀನಿ. ಮಕನಾಪುರದಾಗ ಒಬ್ಬಾಕೆ ಹೆಣ್ಣು ಮಗಳು ವಚನ ಸಂಗ್ರಹ ಮಾಡ್ಕೊಂಡಾಳ, ವಚನ ಸಾಹಿತ್ಯ ಮಾಡ್ಕೊಂಡ, ಬೇರೆ ಊರ ನಡ್ಕೊಂಡ ಅಂತ ಹೇಳಿರಿ.
ಹೌದು
ಮಕನಾಪುರದವ್ರ ನಾ ಫೋನ್ ಹಚ್ಚಿ ಕೊಡ್ತೇನೆ ಈಗ.
ಹೌದು.
ಅವ್ರ ಮಕನಾಪುರದವ್ರು ಇಲ್ಲ ಅಂದ್ರ ನೀವು ಅದಕ್ಕೆ ಏನ್ ಕೊಡೋರು?
ಅದಕ್ಕೆ ನಾವು ದಾಖಲೆ ಕೊಡ್ತೇವಲ್ರಿ. ಅದಕ್ಕ
ಏನ್ ದಾಖಲೆ ಕೊಡ್ತೀರಿ? ದಾಖಲೆ ಬೇಡ, ಮಕನಾಪುರ ಒಡೆಯರಿಗೆ ಫೋನ್ ಮಾಡಿ ಸರ್.
ಕೇಳ್ರಿ, ಏ ತಡ್ರಿ ಒಂದ್ ನಿಮಿಷ, ನಾ ಕೇಳಲಿ, ನಾ ಕೇಳಿ, ನೀವು ಒಂದೊಂದ್ ಚರ್ಚೆ ಮಾಡ್ರಿ.
ನೀವು ದಯವಿಟ್ಟು ಸರ್, ನೀವು ಮಾತಾಡ್ಬೇಡ್ರಿ ಸರ. ಸರ್ ನೀವು ಮಾತಾಡ್ಬೇಡ್ರಿ, ಚರ್ಚೆ ಅಲ್ ಸರ,
ಆ ಆ ಕೂ ಮೊದಲು ಬೀರ್ ದೇವ್ರದ್ದು ಹಸಿರಂಗಿದ್ ಮುಗಿಸ್ರಿ.
ನಾ ಮುಗಿಸ್ತೇನ್ರಿ. ಅವನಿಗೆ ಸರ, ಅವ್ರಿಗೆ ನೆನಪಿರ್ಬೇಕು, ನನ್ನ ಪ್ರಶ್ನೆ ನೆನಪಿರ್ಬೇಕಿಲ್ರಿ, ನನ್ನ ನನ್ನ ಪ್ರಶ್ನೆ ನೆನಪಾಗ್ಬೇಕಿಲ್ರಿ ಸರ.
ಅಲ್ಲಲ್ಲ, ಅದ ಒಂದ್ ಒಂದ್ ಕುಲ ಮಾತಾಡ್ರಿ ಮಾಸ್ತರ. ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ನಾ ಹೇಳ್ತೀನಿ ನಿಮಗ.
ನಾ ಹೇಳ್ದೆ ಅರ್ಥ ಆಗ್ತದಿಲ್ರಿ? ಫಸ್ಟ್ ನಾ ಕೇಳಿನಿಲ್ರಿ
ಒಂದ್ ನಿಮಿಷ ರೀ, ನೀವು ನಮ್ಗೆ ಅತಿಥಿಗಳು, ಅರ್ಥ ಮಾಡ್ಕೊಡ್ರಿ ಮೊದಲು ಮಾತಾಡೋದು.
ಸರ.
ಸರ್ ಏನತ್ರ ಸರ್ ಹೇಳ್ರಿ.
ನಮಗ ನೀವು ನಮ್ ನಮ್ಮ ಊರಿಗೆ, ನಮ್ಮ ಸಂಘಕ್ಕ, ನಮ್ಮ ದೈವಕ್ಕ, ನಮ್ಮ ಕಮಿಟಿ ಅತಿಥಿಗಳು ನೀವು.
ಹೌದು.
ನಿಮಗ ನಾವು ಅಲ್ಲಗಳೆಲ್ಲ ಕೇಳ್ರ, ಅಲ್ಲಗಳೆಯಂಗಿಲ್ಲ.
ಹ್ಮ್, ಹೇಳ್ರಿ.
ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡಿದ್ರಿ ಅಂದ್ರ ದೈವಿಕ ತಿಳಿತದ. ಇಬ್ರು ಹೇಳ್ತೀನಿ ನಾನು ನಿಮ್ಗೆ ಅಟ್ಟೆ ಅಲ್ಲ, ನೀವು ನಿಮ್ಗೆ ಅಟ್ಟೆ ಹೇಳ್ತಾರ ಮ್ಯಾಗ್ ತಗೋಬಾರ್ದು, ನೀವು ಗಾಬರಿ ಆಗ್ಬೇಡ್ರಿ. ಒಂದ್ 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 ನಿಮಿಷ ತಡ್ರಿ, ಒಂದ್ ಒಂದ್ ನಿಮಿಷ ತಡ್ರಿ.
ನಾವು ಗಾಬರಿ ಜೀವನ ಅದು ಸುಳ್ಳು ಸರ್.
ಬೀರ್ ದೇವ್ರಿಗೆ ಕಸಿ ಅಂಗಿ ಹೊಲ್ಸುದು ಅದು ಮುಗಿಸ್ರಿ, ಆಮೇಲೆ ಮತ್ತೆ ಒತ್ತೆ ಸಾಯ್ತು ಬರ್ರಿ.
ಹಾ ಓಕೆ, ಅವ್ರ ಏನಂತಾರ, ಹುಲಿಜಂತಿ ಅವ್ರು ಹಿಂಗ ಬರ್ದಾರ ಅಂತ ಹೇಳ್ತೀರಿ.
ಇಬ್ಬರಿಗೂ ಹೇಳ್ತೀನಿ ನಿಮ್ಗೆ ಅದು.
ಕರೆ ನಮ್ಮ ಪ್ರಕಾರ ಅದು
ಈ ಸದ್ಯ ನಾವು ಹುಲಿಜಂತವ್ರಿಗೆ ಫೋನ್ ಹಚ್ಚಿಸಿ ಸಿದ್ಧಾಂತ ಮಾಡಿಸ್ತೀವಿ. ಮತ್ತ ಸದ್ಯ ಅಡಕ್ ಮತ್ತೆ ಫೋನ್ ಹಚ್ತೀನಿ, ಎರಡು ವಿಷಯ ಗೊತ್ತದ.
ಇಲ್ಲಿ ಕೇಳ್ರಿ ಸರ, ಮುಗಿತೇನಿಲ್ರಿ. ನೀವು ಸಿಂಪಗೇರಿ ಸಿಂಪಗೇರಿ ಬಸಣ್ಣ ತಂದಿರಿ, ನೀವು ಹೊಲದನ ಅದು ತೋರಿಸ್ರಿ ನನ್ನ ಬುಕ್ದಾಗ ಸರ.
ಕೆಲವೊಂದು ಪುರಾಣಕಾರ ಬರ್ದಿದ್ದಾರೆ, ಆದ್ರ ನಾವ್ ಅದಕ್ಕೆ ಒಪ್ಪೋದಿಲ್ಲ.
ಪುರಾಣಕಾರ ಅಂದೆ ಅದು ತೋರಿಸ್ರಿ. ನೀವು ಅದು ತೋರಿಸಿದ್ರಪ್ಪ ಅಂತಂದ್ರ ಇಲ್ಲಿ ನೋಡಿ ಸರ್, ಅದು ತೋರಿಸಿದ್ರ ಸರ ನಾನು ನಿಮ್ಮ ಮೂಲ ಮಠ ಮನೆಗೆ ಫೋನ್ ಮಾಡ್ತೇನೆ, ನಿಮ್ಮ ಬೀರದೇವರ ಗದ್ದಿಗೆ ಪೂಜಾರಿಗೆ ಫೋನ್ ಮಾಡ್ತೇನೆ.
ಮಠ ಮನೆಯವರು ಮಠ ಮನೆ ಮಠ ಮನೆ ವಿಷಯ ಮಠ ಮನೆ ವಿಷಯ ಆ ಮೂಲ ಮಠ ಮೇಲೆ ನಾನೇ ಫೋನ್ ಹಚ್ಚಿ ಹೇಳ್ತೇನೆ ಅಂತ
ಅವ್ರ ಫೋನ್ ಹಚ್ಚಿದೆ ಸಿಂಪಗೇರಿ ಬಸಣ್ಣ ಅಲ್ಲ ಬ್ಯಾರೆ ಅಂತ ಹೇಳಿದ್ರ ಓಕೆನಾ
ನೋಡ್ರಿ. ಮೂಲ ಮಠ ಮನೆಯವರು ಮಾಯಕ್ಕನೇ ಹೊಲ್ದು ಕೊಟ್ಟಾರ ಸಿದ್ಧಾಂತ ಮಾಡಿ ತೋರ್ಸ್ತೇವೆ ನಾವು.
ಸರ? ನೀವು ಬುಕ್ ಹೆಸರು ಯಾಕೆ ಹೇಳಿದ್ರಿ? ಇಬ್ಬರೇ ಸಿದ್ಧಾರ್ಥಿಗೆ ಹೇಳ್ಬೇಕಾಗಿತ್ತು.
ನಾವು ಬುಕ್ಕದ ಹೆಸರು ಹೇಳಿಲ್ಲ, ಕೆಲವೊಂದು ಬುಕ್ಕದಾಗ ಬರ್ದಾರ.
ಬರ್ದಾರತ್ತೆ ಅದೇ ತೋರಿಸ್ರಿ, ಕೆಲವೊಂದು ಬುಕ್ನ ತೋರಿಸ್ರಿ,
ಹಾ, ಬುಕ್ಕದಾಗ ಕೆಲವೊಂದು ಬುಕ್ನಾಗ ಬರ್ದಾರ. ಆದ್ರ ಆದ್ರ ಅದನ್ನ ಒಪ್ಪಲ್ಲ ನಾವು.
ಕೆಲವೊಂದು ಬುಕ್ದಾಗ ಏನ್ ಬರ್ದ ಅದೇ ತೋರಿಸ್ರಿ ನಾನು ಸರ.
ನಾವ್ ಏನು ಒಪ್ಪೋದೇವಪ್ಪ ಅಂತಂದ್ರ ಯಾವ ಖರೆ ಮಾಡ್ತೇವ್ರ ಮಠ ಮನೆ ವಿಷಯ ಅಂತ ಕರೆ ನಮ್ದು.
ಅದು ಒಪ್ಪಲ್ಲ ಆಯ್ತು. ಮತ್ ಅದು ಸರ ನೋಡ್ರಿ, ನಾನು ಮಠ ಮನೆ ನೀವು ಮಾತಾಡಕತ್ತೀರಲ್ರಿ ನೀವು ಸರ, ನೀವು ಒಂದ್
ನಿಮಗ ಕರೆಕ್ಟ್ ತಡ್ರಿ, ನಿಮ್ದು ಕರೆಕ್ಟ್ ಅದ, ನಿಮ್ಮದೇ ಕರೆಕ್ಟ್ ಅದ.
ಇಲ್ಲ ಇಲ್ಲ ನಂದು ಕರೆಕ್ಟ್ ಆತನಲ್ರಿ ನಾ.
ಏ ತಡ್ರಿ, ನೀ ಅಡ್ಡೆ ಮಾತಾಡ್ತಿರಲ್ಲ, ನಾ ಹೇಳೋದು ಬಂದಲ್ಲ, ನಿಮ್ಮದು ಕೇಳತ್ತಿಲ್ಲ, ಅಡ್ಡ ಮಾತಾಡ್ದಂಗಿಲ್ಲ.
ಹಾ ಮಾತಾಡ್ರಿ, ಹಾ ಮಾತಾಡ್ರಿ.
ಅವ್ರು ಏನಂತಾರ, ಸಿಂಪಿಗಾರ ಬಸಪ್ಪನ ಹೇಳಿರಿ, ಮೂಲ ಮಠ ಎರಡು ತರ ಹೇಳಿರಿಲ್ಲ, ಬುಕ್ನಾಗ ಐತೆ ಹಿಂಗೈತೆ, ಬುಕ್ನಾಗ ತೋರ್ಸೋ ಹೇಳ್ತಾರ ಅವ್ರು.
ನೋಡ್ರಿ ಬುಕ್ನಾಗ
ಏ ತಡಿ, ಕತೆ ಹೇಳ್ಬಿಡ್ರಿ ನೀವೆಲ್ಲ. ಇಲ್ಲಿ ಸಿಂಪಿಗಾರ ಬಸಪ್ಪ ಐತೆ, ಬುಕ್ನಾಗ ಐತೆ, ನೀವು ಬಾಯಲ್ಲಿ ಅಂದಿರಲ್ಲ, ತೋರ್ಸ್ಬೇಕಲ್ಲ.
ನೋಡ್ರಿ ಬುಕ್ನಾಗ ಬರ್ದು ನಾವು ಒಪ್ಪಲ್ಲ ಅದಕ್ಕ.
ಒಂದ್ ನಿಮಿಷ
ಸುಮ್
ಆದ್ರ ಮಠ ಮನೆ ನಾವು ಸಿದ್ಧಾಂತ ಮಾಡಿ ತೋರಿಸ್ತೇವೆ ಅಟ್ಟೆ.
ಏ ತಡಿ, ನೀ ಮಾತಾಡ್ಬಿಡ್ರಿ ಅದಕ್ಕ.
ನಾವು ಸಿದ್ಧಾಂತ ಮಾಡಿ ತೋರಿಸ್ತೇವೆ, ಮಠ ಮನೆ ವಿಷಯ ಸಿದ್ಧಾಂತ ಮಾಡ್ತೇವೆ ಅಟ್ಟೆ.
ಅವರು ನಿಮ್ಮದೇ ಸಿದ್ಧಾಂತ ಹೇಳ್ತಾರೆ ಈಗ ಅವರು. ಬುಕ್ನಾಗ ತೋರ್ಸ ನಿಂದೇ ಖರೆ.
ಸರ, ಎರಡು ನಿಮಿಷ ಮಾತಾಡ್ರಿ.
ಒಂದ್ ನಿಮಿಷ ತಡ್ರಿ, ಎಷ್ಟು ಅಡ್ಡೆ ಗಡಬಡ ಹೇಳತ್ತೀರಿ, ಗಡಬಡ ಆಗ್ಬಿಡ್ದು ಮನುಷ್ಯ. ನೀವು ಗಡಬಡ ಆದ್ರೆ ಮತ್ತೆ ಪೇಚಿಗೆ ಬೀಳ್ತೀರಿ ನೋಡು. ಬುಕ್ನಾಗ ಬರ್ದಾರ ತಿಳಿಲ್ಲ, ಬುಕ್ನಾಗ ತೋರ್ಸ್ರೆ ಹೇಳ್ತಾರ ಅವ್ರು. ಹೇಳ್ರಿ ಯಾವ ಬುಕ್ನಾಗ ಅದ? ಏ ಮತ್ತ ನೋಡಿ ಹೇಳ್ತೀರಿ ಹೇಳ್ರಿ, ಮತ್ತೆ ಮುಂದಿನ ಬಳ ಒಂದ್ ತೊಲಿ ಬಂಗಾರ ಹಾಕ್ತಾರ ನಿಮ್ಗೆ.
ನೋಡ್ರಿ, ಕೆಲವೊಂದು ಪುರಾಣಕಾರರು ಬರ್ದಾರ. ಆಮೇಲೆ ಜನಪದ ಸಾಹಿತ್ಯ ಒಳಗ ವೀರಣ್ಣ ದಂಡಿಯವ್ರು ಹಾಡ್ಯಾರ. ಅದಕ್ಕ ಮೂಲ ಮಠ ಮನೆಯವ್ರು ಅದನ್ನ ಅಲ್ಲಗಳಿತಾರ. ಮೂಲ ಮಠ ಮನೆಯವ್ರು ಕೇಳೋಣ ಏನ್ ಹೇಳ್ಯಾರ ನಮಗ, ಮಾಯಕ್ಕಲ್ಲಿ ಹೊಲ್ದಾರ ಅಂತ ಹೇಳ್ಯಾರ, ಮಾಯಕ್ಕ ಹೊಲ್ದಾರ ಅಂತ ನಾವು ಸಿದ್ಧಾಂತ ಮಾಡಿ ತೋರಿಸ್ತೀವಿ.
ಓಕೆ ಸರ, ಜನಪದ ಸಾಹಿತ್ಯರು ವೀರಣ್ಣ ದಂಡಿಯವ್ರು ಬರ್ದಾರ ಒಪ್ಕೋತೀನಿ.
ಹಾ, ಅದ್ರ ವಿಷಯ ಹೇಳಿ.
ಮತ್ತ ನೀವು ಮೂಲ ಮಟ್ಟ ಮನೆಯವರು ಆ ಬುಕ್ ಸುಳ್ಳು ಮಾಡ್ಬೇಕಾಗೈತಿ, ನೀವ್ ಯಾಕೆ ಆ ಬುಕ್ ಸುಮ್ ಬಿಟ್ರಿ?
ಅವ್ರು ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ್ರಿ, ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ, ವಿಮರ್ಶೆ ಒಳಗ್ ಸುಳ್ಳು ಮಾಡ್ಯಾರ, ವಿಮರ್ಶೆ ಒಳಗ ಮಾಡ್ಯಾರ.
ಮಾಡಿಲ್ಲ ಸರ್. ತೊಂಬರ್ರಿ ಬುಕ್ಕ, ತೊಂಬರ್ರಿ, ವಿಮರ್ಶೆ ಬುಕ್ ತೊಂಬರ್ರಿ. ಆ ಅಡಿಯಪ್ಪ ವಿಮರ್ಶೆ ಬುಕ್ ತೊಂಬರ್ರಿ ಸರ್. ಆ ಪೇಜ್ ನಂಬರ್ ಹೇಳ್ರಿ, ನಾ ತರಿಸ್ತೇನೆ ಸರ.
ವಿಮರ್ಶೆ ಒಳಗ ಯಾವ ತಪ್ಪದಾವ ಯಾವ ತಪ್ಪು ಮಾಡಿದ್ರು ಬರ್ದಾರೆ ಅವ್ರು.
ನಿಮ್ಗೊಂದು ಮಾತು ಹೇಳ್ರಿ, ನಿಮ್ಮವರೇ ಮೂಲ ತಳಪಾಯ ತಪ್ಪದ ಒಂದು ಮಾತು. ನಿಮ್ಮ ಅಡಿವಪ್ಪ ಮಾರಾರೇ ಎಷ್ಟೋ ಗ್ರಂಥ ಏನೇನೋ ಮಾಡಿ ಏನೇನೋ ಬರ್ದಾರ, ಹೌದಾ? ನೀವು ಅಕ್ಕಮ್ಮ ಅಂದ್ರೆ ನಂದೇನು ಒಪ್ಪಿಗೆ, ಅದಕ್ಕೂ ರೆಡಿನೇ. ನಂದೇನು ಗಂಟು ಹೋಗ್ತದ? ನಮ್ಮ ಅಪ್ಪನ ಮನೆ ಗಂಟೆ ಏನಾರು ಹೋಗ್ತದ? ಇಲ್ಲ. ನೀವು ಸಿಂಪಿಗೆ ಅದ್ರಾಗಿದ್ರ ಅದು ತಂದು ತೋರಿಸ್ರಿ. ಇಲ್ಲ ನಮ್ಮವ್ರು ಹೇಳಿದೆ ಕರೆಕ್ಟ್ ಅಂದ್ರೆ ಮುಗೀತು, ನಿಮ್ಮದಕ್ಕೂ ನಾನು ರೆಡಿ ಸರ.
ಮಠ ಮನೆಯವ್ರು ಹೇಳಿದ್ದೆ ಕರೆಕ್ಟ್, ಮಠ ಮನೆಯವ್ರು ಮಾಯಕ್ಕ ಹೋದ್ರ ಅದೇ ಅದೇ ಸಿದ್ಧಾಂತ.
ಇಲ್ಲ ಇಲ್ಲ ಮಠ ಮನೆ ಸಿದ್ಧಾಂತ ಮಠ ಮನೆ ಸಿದ್ಧಾಂತ ಮಾಡ್ರಿ, ಬುಕ್ ಸುಳ್ಳು ಮಾಡ್ರಿ.
ಮಠಮನೆಯವರ ಸಿದ್ಧಾಂತ ಕರೆಕ್ಟ್, ವೀರಣ್ಣ ದಂಡೆ ಬರೆದು ಸುಳ್ಳು ವಿಷಯ.
ಸರ ಸುಳ್ಳು ಅದಿಲ್ರಿ?
ಹಾ ಸರ್, ಒಂದು ಮಾಡ್ರ.
ಹಾ, ಈ ಬುಕ್ ಬಂದ್ ಮಾಡ್ರಿ. ಯಾವ್ದು ಬುಕ್ ಹೆಸರು ಹೇಳ್ರಿ? ಜನಪದ ಹಾಲು ಮತ್ತು ಮಕ್ಕಳು, ಏನು ಜನಪದರ ಬಯಲ ಹಾಲು ಮತ್ತ ಇತಿಹಾಸ, ಏನು ಮತ್ತ ಹಾಲು ಮತ್ತ ಸಂಸ್ಕೃತಿ ಪದಕೋಸು, ಏನ ಯಾವ್ದು ಲಿಂಗದಾಳಿ ಹಾಲಪ್ಪ ಸರ್ ಬರ್ದದ್ದು ಜನಪ ಯಾವ ಅಂತೇಳಿ ಬಳ್ಳಾರಿ ಪ್ರಸ ಹಾಲು ಮತ್ತ ದೈವಗಳು, ಏನು ವ್ಯಾಸಂಗು ಅವ್ರು ಬರ್ದದ್ದು ಎಲ್ಲ ಬುಕ್ ಸುಳ್ಳು ಮಾಡ್ರಿ.
ಆದ್ರೆ ಎಲ್ಲಾ ಬುಕ್ಗಳ ಬದಲ ಹೇಳೋದಲ್ಲ ನಾನು. ಆ ವಿಷಯ ಬದಲಾಗ ಆ ವಿಷಯ ಅದ್ರಾಗ ಸುಳ್ಳ.
ಸರ ಸರ ನೀವು ಬುಕ್ ಬರ್ದಿರಿ ವಿನಂತಿ ಅದ, ನೀವು ಇಲ್ಲಿ ಇಲ್ಲಿ ಕೇಳ್ರಿ.
ಅಡ್ಯಪ್ ಮಾರ ಏನ್ ಹೇಳ್ಯಾರಲ್ಲ ಅದು ಕರೆಕ್ಟ್. ಆ ವಿಷಯ ಮತ್ತೆ ಸಿದ್ಧಾಂತ ಮಾಡಿ ತೋರ್ಸಂದ್ರೆ ಅಡ್ಯಪ್ ಮತ್ತೆ ಫೋನ್ ಹಚ್ತಾ ಕೇಳ್ಬಾರ. ಆದ್ರ
ಅಡ್ಯಾಪ್ ಮುತ್ತೆ ಯಾಕತ್ತೆ? ಅಡ್ಯಾಪ್ ಮುತ್ತಿನ ಬುಕ್ದೊಳಗೆ ಏಟ್ ತಪ್ಪರ್ಸ್ ತೋರ್ಸಲ್ರಿ ನಾ? ಮಾಯಂಗರಾಯ ಅಮೋಘಸಿದ್ಧ ಅದು ಮತ್ತೆ ಇತಿಹಾಸ ಬೇರೆ ಅದಿಲ್ರಿ.
ನೋಡ್ರಿ, ಇತಿಹಾಸ ನೋಡ್ರಿ, ಯಾವ್ದು ಸುಳ್ಳು ಬರೀದಿಲ್ಲ, ಸುಳ್ಳು ಯಾವ್ದು ಬರಕ್ಕಾಗಲ್ಲ.
ಆ ಸರ ಸುಳ್ಳು ಅಲ್ರಿ ಸರ, ಒಂದ್ ಹೇಳಿ ಒಂದ್ ಒಪ್ಕೋರಿ
ಒಂದ್ ಒಂದ್ ನಿಮಿಷ ನೋಡ್ರಿ, ಒಂದ್ ನಿಮಿಷ ಹೇಳ್ರಿ,
ಅಂದ್ರ ಸರ ಒಂದ್ ಮಿನಿಟ್ ರೀ, ನೀವೇ ಮಾತಾಡ್ ಸರ್, ಎರಡೇ ನಿಮಿಷ ಮಾತಾಡ್ತೇನೆ, ನೀವು ಮಾತಾಡ್ಬಿಡ್ರಿ ಸರ.
ಒಂದ್ ನಿಮಿಷ ಹೇಳ್ರಿ.
ನಂದು ನಿಮ್ಮ ಜೊತೆ ನನ್ ತಕರಾರಿಲ್ಲ, ಇದ್ರೊಳಗೆ ನಮ್ಮ ಹೊಲ ನೀವು ಕಸ್ಕೊಂಡು ನಿಮ್ಮ ಹೊಲ ನಾವು ಕಸ್ಕೊಂಡಿಲ್ಲ. ಒಂದ ಮಾತೇನಂದ್ರ ಮಂಗಳೇವಾಡ ತಾಲೂಕು ಹುಲಿಜಂತಿ ಪುಣ್ಯ ಅಡಿವಪ್ಪ ಮಾರ್ಯಾರು ಬರ್ದಾರ, ಅಕ್ಕ ಮಾಯವನೇ ಬೀರ ದೇವರ ಏನ್ ಮಾಡಿದ್ರಪ್ಪ ಅಂಗಿ ತಂದ್ಕರ್ ಹೊಲಿಸಿನ ಅಂತ ಬರ್ದಾತ್ ನೀವ್ ಹೇಳ್ತೀರಿ, ಕರೆಕ್ಟ್ ಅಲ್ಲ. ನಮ್ಮ ಸಿದ್ಧಾಂತ ಮಂಗ ಹುಲಿಜಂತಿ ಅಡಿಯಪ್ಪ ಮಾರ ಐತಂತ ನೀ ಅಟ್ಟೆ ಹೇಳಿ ಮುಗಿದು ಹೋಗಿದ್ದ ನನ್ನ ಕೆಲಸ ಏನು ನಡೀತಿದ್ದಿಲ್ಲ. ನೀವು ಪುರಾಣ ತಿಳಿರಲ್ಲ, ಅದೊಂದು ಸುಳ್ಳು ಮಾಡಿ. ಅಡಿಯಪ್ಪ ಮರೆ ಫೋನ್ ಹಚ್ಚಿರಿ, ನಾನೇ ಹಚ್ಚಲೇನು
ನೀವ್ ಎರಡ್ ತರ ನಾವ್ ಎರಡ್ ತರ
ಇಲ್ಲ, ಪುರಾಣ ಅಡಿಯಪ್ಪ ಮರೆಗೆ ಹಚ್ತೀನಿ ನಾ, ಅಡಿಯಪ್ಪ ಮರೆ ಫೋನ್ ಹಚ್ತೀನಿ.
ಹೋತಾಡ್ರಿ
ಇಲ್ಲದಮ್ಮ ಬುಕ್ ಸುಳ್ಳು ಅಂದ್ರಪ್ಪ ಅಂತಂದ್ರ
ನೀವು ವಚನ ಬದಲ ಎರಡ್ ತರ ನಾವ್ ಎರಡ್ ತರ.
ಇಲ್ಲ ಸರ್, ನಿರ್ಣಯ ಮಾಡ್ರಿ.
ತಡಿ ಒಂದ್ ನಿಮಿಷ.
ನೀವು ವಚನ ಬದಲ ನೀವು ಎರಡು ಹೇಳಿದ್ರೆ ನಾವ್ ಎರಡು ಹೇಳಿದೆವು.
ಏ ತಡಿಯಪ್ಪ ಒಂದ್ ನಿಮಿಷ.
ನೀವು ವಚನ ಒಂದೇ ಹೇಳ್ಬೇಕಾಗಿತ್ತು, ಎರಡೇ ಕೇಳಿದ್ರಿ.
ಏ ತಡಿ ಒಂದ್ ನಿಮಿಷ, ಗಪ್ಪ
ನೀವು ವಚನ ಎರಡು ಹೇಳಿ ನಾವ್ ಎರಡು ಹೇಳಿದೆವು ಅದಕ್ಕೆ. ನೀವು ಒಂದೇ ಹೇಳ್ಬೇಕಾಗಿತ್ತು, ವಚನ ಎರಡು ಹೇಳಿದ್ರಿ. ನೀವು ವಚನ ಎರಡು ಹೇಳಿರಲ್ಲ, ನಾವ್ ಎರಡು ಹೇಳಿದೆವು.
ಸರ್ ನೀವು ಮಾತಾಡ್ತೀನಿ
ನೀವು ಒಂದೇ ಹೇಳ್ಬೇಕಾಗಿತ್ತು, ನೀವು ಒಂದೇ ಹೇಳ್ಬೇಕಾಗಿತ್ತು, ವಚನ ಎರಡು ಹೇಳಿದ್ರಿ ನೀವು.
ಅಲ್ರಿ, ಎಲ್ಲರೂ ಕಬ್ಬಿರ್ರಿ ಜರ್ತಾಳ್ರಿ. ಹಂಗಲ್ರಿ, ಹಾಲು ಮತಕ್ ಪುರಾಣ ಯಾವೂ ಇಲ್ಲ, ಯಾವ ಹಾಲು ಮತಕ್ ಪುರಾಣ ಯಾವೂ ಇಲ್ಲ.
ಇಲ್ಲಂದ್ರ ಅಡಿಯಪ್ಪ ಮರೆ ಬರೋ ಸುಳ್ಳು ಮಾಡ್ಬಿಡ್ರಿ.
ಆ ಮಂದಿ ಮತಗೊಂಡು ಮತ್ತೆ ಮಾಡೋದು ಸುಳ್ಳು ಮಾಡ್ತೀರಿ ನೀವು ನೀವು
ಆ ಯಾರೇ ಅವ್ರ ಮೊಟ್ಟ ಮನೆ ಅವ್ರು ಬರ್ದಾರ, ನಮ್ಮ ಮೊಟ್ಟ ಮನೆಯವ್ರು ಸಿದ್ಧ ಸಿರಿ ಬರ್ದಾರ, ಹೌದ್ರಿ?
ಜರ್ತಾಳ್ರಿ.
ಹಾ ಒಪ್ಕೆ ಹೇಳಿ ಕೇಳಿ ಒಂದ್ ಮಾತ್ ಒಂದ್ ಮಾತ್ರಿ, ಅಡಿಯಪ್ಪ ಮರೆ ಬರ್ದ ಸುಳ್ಳು ಮಾಡಿದ್ರೆ ನಾನು ಸುಳ್ಳು ಮಾಡಿಸ್ತೇನ್ರಿ. ಅವ್ರ ಅವ್ರು ಬಂದಿಲ್ ಸುಳ್ಳು ಅಂತ ಹೇಳ್ರಿ. ಅವ್ರ ನಮ್ಮಪ್ಪ ಮದ್ಗೊಂಡು ಮತ್ತೆ ಲಿಂಗದ ಆಗಿ ಹೋಗ್ಯಾರ.
ಈಗ ನೀವೇನಂದ್ರಿ, ಯಾಕೆ ಮಾತಾಡ್ತೀರಿ ನೀವು? ನಿಮಗೇನು ಮಣ್ಣು ಗೊತ್ತಿಲ್ಲ ಇಬ್ಬರಿಗೇನು, ನೀವು ಮಾತಾಡಕ್ ಹೋಗ್ಬೇಡ್ರಿ. ಏನ್ ಪುರಾಣ ಮಾತಾಡ್ತೀರಿ ನೀವು?
ಕಾಕ ನಿನಗೊಂದು ಮಾ ಇಲ್ಲ ಕಾಕ, ಇಲ್ಲಿ ಕೇಳಿಲ್ಲ, ನಿನಗ ನಾ ಗೌರವ ಕೊಟ್ಟು ಮಾತಾಡ್ತೇನೆ ಇರ್ತಾನ. ನನ್ನ ಬಾಯಿ ಮೊದಲ.